ಎಲ್ಲರಿಗೂ ನಮಸ್ಕಾರ. ನಾನು Rekha, Rekha Srikant ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಈ ಹಾಗಲಕಾಯಿ ಉಪ್ಪಿನಕಾಯಿ ಮಾಡ್ಬೇಕಂತ ಅಂದ್ಕೊಂಡಿನಿ. ಅದಕ್ಕೆ ಈ ಹಾಗಲಕಾಯನ್ನು ಈ ಥರ ಕಟ್ ಮಾಡಿಕೊಂಡು ಅದರೊಳಗಿಂದ ಬೀಜ ಎಲ್ಲ ತೆಗೆದು ಈ ರೀತಿ ಕಟ್ ಮಾಡಿದ್ರೆ ಬೀಜ ತೆಗಿಲಿಕ್ಕೆ ಭಾಳ ಈಸಿ ಆಗ್ತೈತಿ. ಆವಾಗ ಇದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ನಿಮಗೆ ಬೇಕಾದ ಸೈಜ್ನಲ್ಲಿ ಕಟ್ ಮಾಡ್ಕೊರಿ. ಕಟ್ ಮಾಡಿಕೊಂಡು ಇದನ್ನು ಒಂದು ಬಾಣಲೆಯಲ್ಲಿ ಹಾಕಿ ಹುರಿಬೇಕಾಗ್ತದೆ. ಸ್ವಲ್ಪ ಎಣ್ಣೆ ಹಾಕಿ ಒಂಥರ ಫ್ರೈ ಮಾಡ್ಕೊಂಡವ್ರ ಥರನೇ ನಾವು ಮಾಡಬೇಕಾಗ್ತೈತಿ. ಅದಕ್ಕೆ ನಾನು ಎಲ್ಲ ಹಾಗಲಕಾಯಿಯನ್ನು ಕಟ್ ಮಾಡಿಕೊಂಡು ಒಂದು ಕಬ್ಬಿಣದ ಒಂದು ಸಣ್ಣ ಬಾಣಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಹವೇಸ್ ಅಂತ ಕರಿತೀವಿ ನಾವು, ಧನಿಯಾ ಕಾಳು, ಒಂದಿಷ್ಟು ಮೆಂತಿ, ಆಮೇಲೆ ಕರಿಮೆಣಸು ಮತ್ತು ಸಾಸಿವೆಯನ್ನು ತೊಗೊಂಡೀನಿ. ಮೊದಲು ಕರಿಮೆಣಸು ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಮೆಂತೆ ತೊಗೊಂಡಿನಿ. ಮೆಂತೆ ಸ್ವಲ್ಪ ಪ್ರಮಾಣದಲ್ಲಿ ತೊಗೋಬೇಕು, ಇಲ್ಲಾಂದ್ರೆ ಕಹಿ ಬಿಡ್ತದೆ. ಈ ಮೂರು ಮೊದಲು ಹುರ್ಕೋತೀನಿ ಒಂದು ಸ್ವಲ್ಪ. ಅದಾದಮೇಲೆ ಒಂದಿಷ್ಟು ಸಾಸಿವೆ ತೊಗೊಂಡೀನಿ, ಒಂದೆರಡು ಸ್ಪೂನು. ಆ ಸಾಸಿವೆ ಹಾಕಿ ಚೆಂದಾಗಿ ಘಮ ಬರೋ ತನಕ ಅದನ್ನು ಹುರಿತೀನಿ ರೀ. ಇದು ಹುರಿದಾದ್ಮೇಲೆ ಒಂದು ಪ್ಲೇಟ್ ಒಳಗೆ ಇದನ್ನು ಟ್ರಾನ್ಸ್ಫರ್ ಮಾಡಿಕೊಂಡು ಇದನ್ನು ಒಂದು ಪೌಡ್ರ್ ಮಾಡ್ಕೋಬೇಕಾಗ್ತದೆ. ಅದು ಸ್ವಲ್ಪ ತಣ್ಣಗಾಗುವವರೆಗೆ ಇದನ್ನು ನಾವು ಹಾಗಲಕಾಯನ್ನು ಹುರ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ತಗೋರಿ, ಯಾಕಂದ್ರೆ ಉಪ್ಪಿನಕಾಯಿ ಎಲ್ಲ ಇದು ಸ್ವಲ್ಪ ಎಣ್ಣೆ ಬೇಕಾಗ್ತದೆ. ಚೆಂದಾಗಿ ಇದನ್ನು ಹುರಿಬೇಕಾಗ್ತದೆ, ಭಾಳ ಹೊತ್ತನ ಹುರಿಬೇಕಾಗ್ತದೆ. ಒಂದು ಸ್ವಲ್ಪ ಕಪ್ಪು ಮೂಡಿ ಮ್ಯಾಗ ಬರೋ ತನಕ ಹುರಿಬೇಕಾಗ್ತದೆ. ಅದು ಹುರಿಲೆ ಆ ಕಡೆ ಹುರಿತಾ ಇದ್ದಾಗ ನೀವು ಇದನ್ನು ಪೌಡರ್ ಮಾಡ್ಕೋಬೋದು. ಆಮೇಲೆ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ದೆ, ಅದನ್ನು ಸಹಿತ ಸಪ್ರೇಟ್ ಮಾಡ್ಕೊಳಕತ್ತೀನಿ. ನೋಡಿರಿ, ಈಗ ಚಂದ ಹುರಿದಾವ, ಈ ಥರ ಹುರಿಬೇಕಾಗ್ತದೆ. ಆಮೇಲೆ ಈ ಪೌಡರು ರೆಡಿ ಆಗ್ಯದ. ಅದೇ ಕಡಾಯಿ ಒಳಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಏನು ಇಟ್ಟಿದ್ನಲ್ಲ ಅದನ್ನು ಹಾಕ್ಕೊಂಡೀನಿ. ಅದರೊಳಗೆ ಏಕ್ದಮ್ ಲೋ ಫ್ಲೇಮ್ನಾಗ ಗ್ಯಾಸ್ ಚಾಲು ಮಾಡಿದ ತಕ್ಷಣವೇ ಏನು ಎಣ್ಣೆ ಒಂದು ಸ್ವಲ್ಪ ಗರಮ್ ಆಗಿರ್ತೈತಲ್ಲ, ಅವಾಗ ಈ ಖಾರದ ಪುಡಿ ಮತ್ತು ಉಪ್ಪು ಹಾಕ್ಕೊಂಡ್ಬಿಡ್ರಿ. ಇಲ್ಲಾಂದ್ರೆ ಖಾರ ಹೊತ್ತೈತಿ ಜಾಸ್ತಿ ಎಣ್ಣೆ ಕಾಯ್ದಿತ್ತಂದ್ರೆ. ಇದು ಯಾಕೆ ಹಿಂಗೆ ಮಾಡೋದಂತಂದ್ರೆ ಕಲರ್ ಬರ್ತೈತಿ ಎಣ್ಣೆ ಒಳಗೆ. ಈ ಕೆಂಪು ಖಾರ ಹಾಕೋದ್ರಲಿಂದ ಕಲರ್ ಬರ್ಬೇಕಂತ ಹೇಳಿ ಹಾಕ್ತೀವಿ. ಆದ್ರೆ ನೆನಪಿಟ್ಕೋಬೇಕು, ಇದು ಭಾಳ ಎಣ್ಣೆ ಸ್ವಲ್ಪ ಕಾಯ್ದಿರಬಾರ್ದು, ಇಲ್ಲಾಂದ್ರೆ ಈ ಖಾರ ತಕ್ಷಣವೇ ಹೊತ್ತು ಬಿಡ್ತೈತಿ. ಅದಕ್ಕೆ ಹುಣಸೆ ಹಣ್ಣಿನ ನೀರನ್ನು ಹಾಕ್ಕೊಂಡಿದ್ದೀನಿ. ನೀವು ಅನ್ಕೋತಿರ್ಬೋದು ಹುಣಸೆ ಹಣ್ಣಿನಲ್ಲಿ ನೀರಿನಂಶ ಇರೋದ್ರಿಂದ ಉಪ್ಪಿನಕಾಯಿ ಕೆಡೋದಿಲ್ಲೇನ್ರಿ ಅಂತ. ಆ ಉಪ್ಪಿನ ಏನು ಹುಣಸೆ ಹಣ್ಣಿನ ನೀರು ಇರ್ತದಲ್ರಿ, ಆ ನೀರು ಅದು ಹಸಿ ವಾಸನೆ ಹೋಗುತ್ತಾ ನಾನು ಈ ಹುಣಸೆ ಹಣ್ಣನ್ನು ನಾವು ಇಲ್ಲಿ ಕುದಿಸ್ಬೇಕಾಗ್ತೈತಿ. ಯಾವುದೇ ತರಹದ ಸಂದೇಹನೇ ಬೇಡ ಕೆಡ್ತಾವಂಥೇಳಿ ಈ ಥರ ಮಾಡಿರಿ ನೀವು, ಭಾರಿ ಟೇಸ್ಟ್ ಮತ್ತು ಒಟ್ಟ ಕಹಿ ಆಗ್ಲಾರ್ದಂಗೆ ಉಪ್ಪಿನಕಾಯಿ ರೆಡಿ ಆಗ್ತಾವೆ. ಅದರೊಳಗೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡಿದ್ದೆ, ಅದು ಕರಗ್ತು. ಎಲ್ಲ ನೀರಿನಂಶ ಹೋಗುತ್ತಾ ನಾನು ಒಂದು ಸ್ವಲ್ಪ ಅದನ್ನು ಒಂದು 6 ನಿಮಿಷ 7 ನಿಮಿಷ ತನಕ ಒಂದು ಸ್ವಲ್ಪ ಅದನ್ನು ಹಾಗೆ ಮೀಡಿಯಮ್ ಫ್ಲೇಮ್ನಲ್ಲಿ ಅದನ್ನು ಕುದಿಸ್ತಾನೇ ಇದ್ದೆ. ಅದರಲ್ಲಿ ಈ ಹುರಿದಿಟ್ಟಂಥ ಹಾಗಲಕಾಯನ್ನು ಹಾಕ್ಕೊಂಡ್ಬಿಟ್ಟೆ. ಇದನ್ನು ಒಂದು 2ರಿಂದ 3 ನಿಮಿಷ ಆಗಷ್ಟು ಕುದಿಸ್ರಿ. ಆಮೇಲೆ ಈ ಪೌಡ್ರನ್ನು ಕುದಿಸೋಕ್ಕಿಂತ ಮುಂಚೆ ಇವೇನು ಪೌಡ್ರ್ ಮಾಡಿಟ್ಟಿದ್ವಲ್ಲ ಅದನ್ನು ಇದರಲ್ಲಿ ಮಿಕ್ಸ್ ಮಾಡ್ಕೊರಿ. ಇದನ್ನೇನು ಎಣ್ಣೆಯೊಳಗೆ ಹಾಕಬೇಕು, ಮೊದಲು ಹಾಕಬೇಕಂತೇನಿಲ್ಲ, ಯಾಕಂದ್ರೆ ಅದು ಮೊದಲೇ ಹುರಿದಿರ್ತೀವಿ, ಅದು ಫ್ಲೇವರ್ ಇರಬೇಕಂದ್ರೆ ಅದನ್ನ ನಂತರನೇ ನಾವು ಆ್ಯಡ್ ಮಾಡಬೇಕು. ಇದನ್ನು ಈ ಥರ ಎಲ್ಲ ಮಿಕ್ಸ್ ಆದಮೇಲೆ ಒಂದು 2ರಿಂದ 3 ನಿಮಿಷ ಕುದಿಸ್ರಿ. ಇದ್ರ ಮೇಲೆ ಮುಚ್ಚಿಡಕ್ಕೆ ಹೋಗಬೇಡ್ರಿ, ಜಸ್ಟ್ ಓಪನ್ ಆಗೇನೆ ಈ ಥರ ತಿರುಗಾಡ್ಕೋತ ಇರ್ರಿ. ಭಾಳ ಚಂದ ಕುದಿತೈತಿ. ನಾ ಸ್ವಲ್ಪ ಕ್ವಾಂಟಿಟಿ ಒಳಗೆ ಮಾಡ್ಕೊಂಡೀನಿ, ನೀವು ಜಾಸ್ತಿ ಕ್ವಾಂಟಿಟಿ ಅಂದ್ರೆ ಜಾಸ್ತಿ ಮಸಾಲೆಗಳನ್ನ ಆ್ಯಡ್ ಮಾಡ್ಕೊರಿ. ನಿಮಗೆ ಅನಿಸ್ತಾ ಇರ್ಬೋದು ಎಣ್ಣೆ ಸ್ವಲ್ಪ ಜಾಸ್ತಿ ಆಯ್ತು ಅಂಥೇಳಿ, ಇಲ್ಲ ಎಣ್ಣೆ ಇದು ಎಲ್ಲ ಹುಣಸೆಹಣ್ಣು ಮತ್ತು ಎಣ್ಣೆ ಕೂಡಿದಾಗ ಹಿಂಗೆ ಕಾಣಿಸ್ಲಾಕತ್ತೈತಿ. ಅದರ ನಂತರ ಇದು ಹೀರ್ಕೊಂಡು ಬಿಡ್ತೈತಿ ಎಲ್ಲ.
ಹಾಗಲಕಾಯಿನ ಇಷ್ಟಪಡಲಾರ್ದವರು ಈ ಉಪ್ಪಿನಕಾಯಿನ ತಿಂತೀರಿ, ಇದು ಕೆಡುವುದಿಲ್ಲ. ನೀವು 6 ತಿಂಗಳ ವರ್ಷ ಸ್ಟೋರ್ ಮಾಡ್ಕೊರಿ, ಇದಕ್ಕೇನೂ ಆಗೋದಿಲ್ಲ. ಆಮೇಲೆ ನೀವು ಇದು ನೋಡಿರಿ, ಈ ಥರ ಪೂರಾ ಹೀರ್ಕೊಂಡು ಬಿಟ್ಟೈತೆ ನೋಡಿರಿ. ಇಷ್ಟು ಫಸ್ಟ್ ಕ್ಲಾಸ್ ಆಗೈತಿ. ತಣ್ಣಗಾದ್ಮೇಲೆ ಒಂದು ಗ್ಲಾಸ್ ಕಂಟೈನರಲ್ಲಿ ಸ್ಟೋರ್ ಮಾಡ್ಕೋರಿ. ವಿಡಿಯೋ ಲೈಕ್ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ.